Operation ಸಿಂಧೂರ್‌ನಲ್ಲಿ ಸಾವನ್ನಪ್ಪಿದಂತಹ ಪಾಕ್ ಸೈನಿಕರೆಷ್ಟು ಗೊತ್ತಾ? ಕೊನೆಗೂ ಲೆಕ್ಕ ಇಟ್ಟಿದೆ ಪಾಕಿಸ್ತಾನ. ಹೌದು ವೀಕ್ಷಕರೇ, ಆಪರೇಷನ್ ಸಿಂಧೂರ್ ಅಡಿಯಲ್ಲಿ ಭಯೋತ್ಪಾದಕರ ವಿರುದ್ಧ ಭಾರತ ನಡೆಸಿದಂಥ ಕಾರ್ಯಾಚರಣೆಯ ನಂತರ ಪಾಕಿಸ್ತಾನ ಮೊದಲ ಬಾರಿಗೆ ತನ್ನ ಸೈನಿಕರು ಸಹ ಅದರಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಒಪ್ಪಿಕೊಂಡಿದೆ. ಭಾರತೀಯ ದಾಳಿಯಲ್ಲಿ ಸುಮಾರು 11 ಜನ ಸೈನಿಕರು ಸಾವನ್ನಪ್ಪಿದ್ದಾರೆ ಮತ್ತು 78 ಸೈನಿಕರು ಗಾಯಗೊಂಡಿದ್ದಾರೆ ಅಂತ ಪಾಕಿಸ್ತಾನ ಸೇನೆ ತಿಳಿಸಿದೆ. ಆದರೆ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸೈನಿಕರು ಕೂಡ ಸಾವನ್ನಪ್ಪಿರೋ ಸಾಧ್ಯತೆ ಇದೆ. ಇದಕ್ಕೂ ಮುನ್ನ ಭಾರತೀಯ ಸೇನೆಯು ತನ್ನ ಪತ್ರಿಕಾಗೋಷ್ಠಿಯಲ್ಲಿ 30ರಿಂದ 40 ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ ಅಂತ ಹೇಳಿದ್ದು. ಪಾಕಿಸ್ತಾನದ ಸುದ್ದಿ ವೆಬ್ಸೈಟ್ ಡಾನ್ನಲ್ಲಿ ಪಾಕಿಸ್ತಾನ ಸೇನೆ ಬಿಡುಗಡೆ ಮಾಡಿದಂಥ ಹೇಳಿಕೆ ಪ್ರಕಾರ ನೋಡೋದಾದ್ರೆ 11 ಪಾಕಿಸ್ತಾನಿ ಸೈನಿಕರು ಸಾವನ್ನಪ್ಪಿದ್ದಾರೆ. ಅವುಗಳಲ್ಲಿ ಅಬ್ದುಲ್ ರೆಹಮಾನ್, ದಿಲಾವರ್ ಖಾನ್, ಇಕ್ರಮುಲ್ಲಾ, ವಖಾರ್ ಖಾಲಿದ್, ಮೊಹಮ್ಮದ್ ಆದಿಲ್ ಅಕ್ಬರ್ ಮತ್ತು ನಿಸಾರ್ ಅವರ ಹೆಸರುಗಳು ಕೂಡ ಸೇರಿದೆ. ಪಾಕಿಸ್ತಾನ ವಾಯುಪಡೆಯ ಮೃತ ಸೈನಿಕರಲ್ಲಿ ಉಸ್ಮಾನ್, ಯೂಸಫ್, ಔರಂಗಜೇಬ್, ನಜೀಬ್, ಫಾರೂಕ್ ಮತ್ತು ಮುಬಾಶಿರ್ ಸೇರಿದ್ದಾರೆ. ಭಾರತ ಮೇ 6, 7ರ ಮಧ್ಯರಾತ್ರಿ ಆಪರೇಷನ್ ಸಿಂಧೂರನ್ನು ಪ್ರಾರಂಭಿಸಿತು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಭಯೋತ್ಪಾದಕ ಅಡಕುತಾಣಗಳನ್ನು ನಾಶಪಡಿಸುವುದು ಇದರ ಗುರಿಯಾಗಿತ್ತು. ಮುಂದಿನ 3 ದಿನಗಳಲ್ಲಿ ಅಂದರೆ ಮೇ 8, 9, 10ರಂದು ಪಾಕಿಸ್ತಾನದ ಭಾರತೀಯ ಮಿಲಿಟರಿ ಸ್ಥಾಪನೆಗಳನ್ನು ಗುರಿಯಾಗಿಸಿಕೊಂಡು ಪ್ರತೀಕಾರವನ್ನು ತೀರಿಸಿಕೊಳ್ಳೋದಕ್ಕೂ ಪ್ರಯತ್ನಿಸಿತು. ಆದಾಗ್ಯೂ ಕೂಡ ಭಾರತ ಪಾಕಿಸ್ತಾನದ ಈ ಎಲ್ಲಾ ಪ್ರಯತ್ನಗಳನ್ನು ವಿಫಲಗೊಳಿಸಿತು ಮತ್ತು ಸೂಕ್ತ ಪ್ರತ್ಯುತ್ತರವನ್ನು ನೀಡಿತು. ಭಾರತೀಯ ದಾಳಿಗಳು ಪಾಕಿಸ್ತಾನದ ಮಿಲಿಟರಿ ಮೂಲಸೌಕರ್ಯಕ್ಕೆ ಭಾರಿ ಹಾನಿಯನ್ನು ಉಂಟು ಮಾಡಿವೆ ಅಂತ ವರದಿಯಾಗಿದೆ. ಇದರಲ್ಲಿ ವಾಯು ರಕ್ಷಣಾ ವ್ಯವಸ್ಥೆಗಳು, ರಡಾರ್ ಕೇಂದ್ರಗಳು ಮತ್ತು ನಿಯಂತ್ರಣ ಕೇಂದ್ರಗಳು ಕೂಡ ಸೇರಿವೆ. ಪತ್ರಿಕಾಗೋಷ್ಠಿಯಲ್ಲಿ ಏರ್ ಮಾರ್ಷಲ್ AK Bharati ಅವರು, ನಮ್ಮ ಹೋರಾಟ ಭಯೋತ್ಪಾದಕರ ವಿರುದ್ಧ ಅಂತ ನಾವು ಪದೇ ಪದೇ ಪುನರುಚ್ಚರಿಸುತ್ತಿದ್ದೇವೆ. ಆದಾಗ್ಯೂ ಪಾಕಿಸ್ತಾನಿ ಸೇನೆಯು ಮಧ್ಯ ಪ್ರವೇಶಿಸುವ ಮೂಲಕ ಭಯೋತ್ಪಾದಕರನ್ನ ರಕ್ಷಿಸುವ ಪ್ರಯತ್ನವನ್ನ ಮಾಡ್ತಾ ಇರೋದು ದುರಾದೃಷ್ಟಕರ. ಇದು ನಮ್ಮನ್ನ ಅದೇ ರೀತಿಯಲ್ಲಿ ಪ್ರತಿಕ್ರಿಯಿಸುವಂತೆ ಮಾಡಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ಒಂದ್ ಕಡೆ ನಡೀತಾ ಇದ್ರೆ ಪಾಕಿಸ್ತಾನಿ ಅಣ್ವಸ್ತ್ರದ ಬೂಟಾಟಿಕೆ ಕೂಡ ಈಗಾಗಲೇ ಬಟಾ ಬಯಲಾಗಿದೆ. ಆಪರೇಷನ್ ಸಿಂಧೂರದಿಂದ ಭಾರತ ಸಾಧಿಸಿದ್ದೇನು ಅಂತ ನೋಡೋದಾದ್ರೆ ಪಾಕಿಸ್ತಾನದ ಅಣ್ವಸ್ತ್ರದ ಬೂಟಾಟಿಕೆಯನ್ನ ಬಯಲು ಮಾಡಿದೆ. ಭಾರತೀಯ ಸೇನೆಯ ಕಾರ್ಯಾಚರಣೆ, ಪರಮಾಣು ಬಾಂಬ್ ದಾಳಿಯ ಮಾತುಗಳು ಕೇವಲ ಬಡಾಯಿ ಅನ್ನೋದು ಇಡೀ ಜಗತ್ತಿಗೆ ಅರ್ಥವಾಗಿದೆ. ಯಾಕಂದ್ರೆ ಅಣ್ವಸ್ತ್ರ ದೇಶವೊಂದರ ಮೇಲೆ ಇಷ್ಟು ದೊಡ್ಡ ಮಟ್ಟದ ದಾಳಿ ನಡೆಸಿದಂಥ ಮೊದಲ ದೇಶ ಅಂದ್ರೆ ಅದು ನಮ್ಮ ದೇಶ ಭಾರತ. ಪಾಕಿಸ್ತಾನದ ಮಿಲಿಟರಿ ಹೆಡ್ ಆಫೀಸ್ ರಾವಲ್ಪಿಂಡಿಯ ನೂರ್ ಖಾನ್ ಏರ್ಬೇಸ್ನಲ್ಲಿದ್ದಂಥ ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿಯ ಸಮೀಪಕ್ಕೆ ಭಾರತ ದಾಳಿ ಮಾಡಿತು. ಪಾಕಿಸ್ತಾನದ 23 ಸೇನಾ ನೆಲೆ, ಉಗ್ರ ನೆಲೆಗಳ ಮೇಲೆ ಭಾರತ ಹಿಂದೆಂದೂ ಮಾಡದಂಥ ದಾಳಿಯನ್ನು ಮಾಡಿದ್ರು. ಪಾಕಿಸ್ತಾನ ಈಗ ಅಣ್ವಸ್ತ್ರದನ್ನ ಮಾತನಾಡ್ತಾ ಇಲ್ಲ. ಆಪರೇಷನ್ ಸಿಂಧೂರಕ್ಕೆ ಮೊದಲು ದಾಳಿ ಮಾಡಿದ್ರೆ ಅಣ್ವಸ್ತ್ರದ ಕ್ಷಿಪಣಿಗಳು ಭಾರತದೊಳಗೆ ನುಗ್ಗಿ ಬಿಡುತ್ತವೆ ಅಂತ ಪಾಕಿಸ್ತಾನದ ಮಂತ್ರಿಗಳು ತಲೆ ಗೊಬ್ಬರದಂತೆ ಮಾತನಾಡಿದ್ರು. ಫೈನಲಿ ಇದೀಗ ಭಾರತ ಇಂಥದ್ದೊಂದು ಕೆಲಸವನ್ನ ಮಾಡಿ ಮುಗಿಸಿದೆ ಅನ್ನೋದೇ ಸದ್ಯಕ್ಕೆ ಹೆಮ್ಮೆಯ ವಿಚಾರ. ಇನ್ನು ಇದೆಲ್ಲದರೊಂದಿಗೆ ಆಪರೇಷನ್ ಸಿಂಧೂರ ಪಾಕಿಸ್ತಾನದ ಈ ಬ್ಲಾಕ್ ಮೇಲೆ ಇನ್ನು ನಡೆಯಲ್ಲ. ಅಣ್ವಸ್ತ್ರಗಳಿದ್ರೂ ಪಾಕಿಸ್ತಾನವನ್ನ ಶಿಕ್ಷಿಸಬಹುದು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿದಂತಾಗಿದೆ.